ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಮೃತ. ಈ ದಿನ ಮತ್ತೊಂದು ಕತೆ ನಿಮ್ಮ ಜೊತೆ. ದಿನ ನಾನು ಪೂಜೆ ಮಾಡ್ತಾ ಇರಬೇಕಾದ್ರೆ ನನಗೊಂದು ಡೌಟ್ ಬಂತು. ಪ್ರತಿದಿನ ಏನಕ್ಕೆ ಪೂಜೆ ಮಾಡಬೇಕು? ಪೂಜೆ ಮಾಡಬೇಕಾದ್ರೆ ಏನೇನೋ ನಿಯಮ ನಿಯಮಗಳನ್ನೆಲ್ಲ ಪಾಲಿಸ್ಬೇಕು ಅಂತಾರಲ್ವಾ, ಇವನ್ನೆಲ್ಲ ಪಾಲಿಸ್ಬೇಕಾ? ಇವೆಲ್ಲ ಏನಾದರೂ ನಾವು ಪಾಲಿಸ್ಲಿಲ್ಲ ಅಂತ ಅಂದರೆ ಏನಾದರೂ ಪಾಪ ಬರುತ್ತಾ ಅಂತ ಎಷ್ಟೋ ಕ್ವಶನ್ ಒಂದು ಕ್ಷಣದಲ್ಲಿ ಬಂದೋಗ್ಬಿಟ್ವು ನನಗೆ. ಸೊ ಅವಾಗ ನಾನು ಆ ಕ್ವಶನ್ಸ್ ಎಲ್ಲ ತಗೊಂಡು ನಮ್ಮ ಅಜ್ಜಿ ಹತ್ರ ಹೋದೆ. ಅಜ್ಜಿ, ನನಗೆ ಈ ಥರ ಕ್ವಶನ್ಸ್ ಇದ್ದಾವೆ, ಇದಕ್ಕೇನು ಆನ್ಸರು ಅಂತ ಕೇಳಿದೆ. ಅವ್ರು ಅವಾಗ ಹೇಳಿದ್ರು, ನಿಂಗೊಂದು ಚಿಕ್ಕ ಕತೆ ಹೇಳ್ತೀನಿ ಕೇಳು, ನಿನ್ನೆಲ್ಲ ಕ್ವಶನ್ಸ್ಗೂ ಆನ್ಸರ್ ಸಿಗಬಹುದು ಅಂತ ಅಂದರು. ಸರಿ ಆಯಿತು ಹೇಳಿ ಅಂತ ಅಂದೆ. ಅವತ್ತು ಅವ್ರು ಹೇಳಿದ ಕತೆನ ಇವತ್ತು ನಾನು ನಿಮ್ಗೆ ಇಲ್ಲಿ ಹೇಳೋದಕ್ಕೆ ಬಂದಿದ್ದೀನಿ. ಅವ್ರು ಹೇಳಿದ ಕತೆ ರಿಲೇಟೆಡ್ ಆಗಿರೋದು ಒಬ್ಬ ಬೇಟೆಗಾರನಿಗೆ. ಒಂದಿನ ಒಬ್ಬ ಬೇಟೆಗಾರ ಬೇಟೆ ಆಡೋದಕ್ಕೋಸ್ಕರ ಕಾಡಿಗೆ ಹೋಗಿರ್ತಾನೆ. ಇಡೀ ದಿವಸ ಅವ್ನು ಏನೇ ಮಾಡಿದ್ರೂ ಒಂದು ಬೇಟೆ ಕೂಡ ಸಿಗಲ್ಲ. ಸೊ ಅವನು ಆಯಾಸದಿಂದ ಬಂದು ಒಂದು ಮರ ಹತ್ಬಿಟ್ಟು ಮೇಲಿಂದ ನೋಡ್ತಾ ಇರ್ತಾನೆ, ಯಾವುದಾದ್ರೂ ಬೇಟೆ ಸಿಗಬಹುದಾ ಅಂತ. ಬಟ್ ಆದರೂ ಅವ್ನಿಗೆ ಯಾವ ಬೇಟೆನೂ ಕಾಣಲ್ಲ. ಸೊ ಬೇಸರದಿಂದ ಆ ಮರದ ಎಲೆಗಳನ್ನ ಕಿತ್ತು ಕಿತ್ತು ಕೆಳಗಾಕ್ತಾ ಇರ್ತಾನೆ ಅವನು. ಆ ಕ್ಷಣದಿಂದ ಅವನು ಶಿವನ ಪರಮ ಭಕ್ತನಾಗ್ತಾನೆ. ಇದು ಹೇಗಂತೀರಾ? ಬನ್ನಿ ಮುಂದೆ ಕತೆ ಹೇಳ್ತೀನಿ ಕೇಳಿ. ಅವನು ಹತ್ತಿ ಕೂತಿರ್ತಾನಲ್ಲ ಆ ಮರ, ಅದು ಬಿಲ್ವಪತ್ರೆ ಮರ ಆಗಿರುತ್ತೆ. ಅವನು ಕಿತ್ತು ಕೆಳಗಾಕ್ತಾ ಇರ್ತಾನಲ್ಲ, ಆ ಮರದ ಕೆಳಗಡೆ ಒಂದು ಶಿವಲಿಂಗ ಇರುತ್ತೆ. ಅವನು ಬೆಳಿಗ್ಗೆಯಿಂದ ಏನೂ ಬೇಟೆ ಸಿಗದೆ ಉಪವಾಸದಿಂದ ಬೇಸರವಾಗಾದ್ರೂ ಆ ಎಲೆ ಕಿತ್ತು ಕಿತ್ತು ಶಿವಪ್ಪನ ಮೇಲೆ ಹಾಕ್ತಾ ಇರ್ತಾನೆ. ಆ ಶಿವಪ್ಪನ ಮೇಲೆ ಹಾಕ್ತಿದ್ದ ಬಿಲ್ವಪತ್ರೆ ಬಿಲ್ವಾರ್ಚನೆ ಆಗುತ್ತೆ. ಅವನು ಬೆಳಿಗ್ಗೆಯಿಂದ ಉಪವಾಸ ಮಾಡಿರ್ತಾನೆ. ಇಡೀ ರಾತ್ರಿ ಬೇಟೆಗೋಸ್ಕರ ಕಾಯ್ದು ಕಾಯ್ದು ಅವನು ಜಾಗರಣೆ ಸಹ ಮಾಡಿರ್ತಾನೆ. ಆ ದಿನ ಏನಾಗಿರುತ್ತೆ ಗೊತ್ತಾ? ಆ ದಿನ ಚತುರ್ದಶಿಯ ಮಹಾಶಿವರಾತ್ರಿ ಆಗಿರುತ್ತೆ. ಅವನಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವನು ಶಿವನ ಕಂಪ್ಲೀಟ್ ಪೂಜೆ ಮಾಡಿರ್ತಾನೆ. ಆದರೆ ಅದರ ಅರಿವು ಅವನಿಗಿರಲ್ಲ. ಸೊ ಆ ಮಾರನೇ ದಿವಸ ಬೆಳಿಗ್ಗೆ ಅವನಿಗೊಂದು ಪ್ರಜ್ವಲವಾದ ಬೆಳಕು ಕಾಣುತ್ತೆ. ಆ ಬೆಳಕಿಂದ ಶಿವಪ್ಪನ ದರ್ಶನ ಅವನಿಗಾಗುತ್ತೆ. ಆಗ ಶಿವ ಹೇಳ್ತಾನೆ, ನಿನಗೆ ತಿಳಿದೋ ತಿಳಿದೋ ತಿಳಿಯದೆ ಮಾಡ್ದೋ ಗೊತ್ತಿಲ್ಲ, ಆದರೆ ನೀನು ನನ್ನ ಮಹಾಭಕ್ತನಾಗಿದ್ದೀಯಾ, ನಾನು ನಿನ್ನ ಭಕ್ತಿಗೆ ದಾಸನಾದೆ ಅಂತ ಶಿವಪ್ಪ ಹೇಳ್ತಾನೆ. ಸೊ ಇದೇ ರೀತಿಯೇ ನಮ್ಮ ಲೈಫಲ್ಲೂ ಕೂಡ ನಮಗೆ ಮಂತ್ರ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ವೇದಗಳ ಜ್ಞಾನ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾವು ಯಾವ ರೀತಿ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ ಅದು ನಮಗೆ ಬೇಕಿಲ್ಲ, ಏನರಿಂದ ದೇವ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ ಅದು ನಮಗೆ ಬೇಕಿಲ್ಲ.
ಬಟ್ ನಮ್ಮ ಸ್ವಚ್ಛ ಮನಸ್ಸಿನಿಂದ, ಕಪಟವಿಲ್ಲದ ಭಕ್ತಿಯಿಂದ ಒಂದು ದೀಪ ಹಚ್ಚಿ ಆ ಭಗವಂತನಿಗೆ ನಮಸ್ಕಾರ ಮಾಡಿದ್ರು ಕೂಡ ಎಂಥ ದೇವರಾದರೂ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾನೆ ಅನ್ನೋದು ಈ ಕಥೆಯ ಸಂದೇಶ ಆಗಿದೆ. ಸೊ ಈ ಕತೆ ಕೇಳಿದ ಮೇಲೆ ನಮ್ಮ ಅಜ್ಜಿ ನನಗೇನು ಆನ್ಸರ್ ಮಾಡಲಿಲ್ಲ. ಅವರೇ ಹೇಳಿದರು, ನಿನಗೇನು ನಿನಗೇನು ಗೊತ್ತಾಯ್ತೋ ಈ ಕಥೆಯಿಂದ ತಿಳ್ಕೊಂಡು ಅದನ್ನು ನಿನ್ನ ಜೀವನದಲ್ಲಿ ನೀನು ಏನು ಮಾಡಬೇಕೋ ಅದನ್ನು ಮಾಡು ಅಂತ ಅಂದರು. ಸೊ ನನಗೊಂದು ಅರ್ಥ ಆಗಿದ್ದು ಏನು ಅಂದರೆ, ಪ್ಯೂರ್ ಮನಸ್ಸಿಂದ ದೇವ್ರಿಗೆ ಪೂಜೆ ಮಾಡೋದಷ್ಟೇ ಮುಖ್ಯ. ನೀನು ಯಾವ ರೀತಿ, ಏನರಿಂದ, ಯಾವ ಟೈಮಲ್ಲಿ, ಯಾವ್ಯಾವ ರೀತಿ ಪೂಜೆ ಮಾಡ್ತೀಯ ಅನ್ನೋದು ಮುಖ್ಯ ಅಲ್ಲ. ನಿನ್ನ ಭಕ್ತಿ, ನಿನ್ನಲ್ಲಿರೋ ಆತ್ಮಶುದ್ಧಿ ಅಷ್ಟೇ ಮುಖ್ಯ ಅನ್ನೋದು ನನಗೆ ಅರ್ಥ ಆಯಿತು. ನಿಮಗೆಲ್ಲ ಈ ಕತೆ ಕೇಳಿ ಈಗ ಅನಿಸಿರಬಹುದು, ನಾನು ಶಿವರಾತ್ರಿ ದಿನ ಉಪವಾಸ ಮಾಡ್ತೀನಿ, ನಾನು ಜಾಗರಣೆ ಮಾಡ್ತೀನಿ, ರಾತ್ರಿ ಎಲ್ಲ ಮೊಬೈಲ್ ನೋಡ್ಕೊಂಡಾದರೂ ಹೆಂಗಾದರೂ ಮಾಡಿ ಎದ್ದಿರ್ತೀನಿ, ಆದರೂ ನಂಗೆ ಯಾಕೆ ದೇವ್ರು ಪ್ರತ್ಯಕ್ಷ ಆಗಲಿಲ್ಲ ಅಂತ ನಿಮ್ಗೆ ಅನಿಸ್ತಿರಬಹುದು. ಯಾಕೆಂದರೆ ಇದು ನನ್ನ ಕತೆ ಕೇಳಿದ ದಿವಸ ನಾನು ನಮ್ಮ ಅಜ್ಜಿ ಕೇಳಿದ್ದೆ, ಅಜ್ಜಿ ನಾನು ಶಿವರಾತ್ರಿ ದಿವಸ ಅಭಿಷೇಕ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ, ಪೂಜೆ ಮಾಡ್ತೀನಿ, ಉಪವಾಸ ಮಾಡ್ತೀನಿ, ಆದರೂ ಶಿವಪ್ಪ ಏನು ನಂಗೆ ಪ್ರತ್ಯಕ್ಷ ಆಯಿತಾ ಅಂತ ಕೇಳಿದ್ದೆ ನಮ್ಮ ಅಜ್ಜಿಗೆ. ಸೊ ನಿಮಗೂ ಈ ಕ್ವಶನ್ ಬರಬಹುದು. ಬಟ್ ಇವಾಗ ಇಲ್ಲಿ ಪ್ರತ್ಯಕ್ಷ ಆಗ್ತಾನ ಭಗವಂತ ಅನ್ನೋದು ಮ್ಯಾಟ್ರಲ್ಲ, because ಅವ್ನು ಅರಿವಿಲ್ದಲೇ ಮಾಡಿದ್ರು ದೇವ್ರ ಪ್ರತ್ಯಕ್ಷ ಆದ ಅಲ್ಲಿ ಅಂಥ ಪುಣ್ಯ ಅವನಿಗೆ ಸಿಕ್ತು ಅಂತ ನಾವು ಕಥೆಯಲ್ಲಿ ನೋಡಿದ್ವಿ. ಬಟ್ ನಮಗಿಲ್ಲಿ ಅವ್ನು ಪ್ರತ್ಯಕ್ಷ ಆಗ್ತಾನೆ ಅನ್ನೋದು ಮ್ಯಾಟ್ರಲ್ಲ, ನಾವು ಭಗವಂತ ಇದ್ದಾನೆ ಅನ್ನೋ ಅರಿವಲ್ಲಿ ಎಷ್ಟಿದ್ದೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವು ಪ್ರತಿ ದಿವಸ ಊಟ ಮಾಡ್ತೀವಿ ಊಟ ಮಾಡ್ತೀವಿ ಬಟ್ ನಾವು ಇನ್ನೊಂದು ಎರಡು ನಿಮಿಷ ಐದು ನಿಮಿಷ ಆದಮೇಲೆ ಏನು ಊಟ ಮಾಡಿದ್ದೀವಿ ಅನ್ನೋದು ನಮಗೆ ನೆನಪಿರಲ್ಲ, ಅಷ್ಟು ಅರಿವಿಲ್ದಲೇ ಊಟ ಮಾಡಿರ್ತೀವಿ. ಬಟ್ ಆ ಊಟ ಏನು ನಮ್ಮನ್ನು ಎನರ್ಜಿ ಇಲ್ದಲೇ ಮಾಡಲ್ವಲ್ಲ, ನಾವು ಅರಿವಿಲ್ದಲೇ ಊಟ ಮಾಡಿಲ್ಲ ಅಂತ ಅದು ನಮ್ಗೆ ಎನರ್ಜಿ ಕೊಟ್ಟೇ ಕೊಡುತ್ತೆ ಅಲ್ವಾ. ನಾವು ಅರಿವಿಲ್ದಲೇ ಊಟ ಮಾಡಲಿ, ಅರಿವಿದ್ದು ಊಟ ಮಾಡಲಿ, ಅದ್ರ ಕೆಲಸ ಅದು ಮಾಡುತ್ತೆ. ಅದೇ ರೀತಿಯೇ ಈ ಪೂಜೆ, ಈ ವ್ರತಗಳು ಎಲ್ಲ ನಾವು ಅರಿವಿರಲಿ ಅರಿವಿಲ್ದಲೇ ಮಾಡಲಿ, ಅದರಿಂದ ಅದೇನು ಕೊಡಬೇಕೋ ಅದನ್ನು ಕೊಡುತ್ತೆ. ಅದಕ್ಕೆ ಕೃಷ್ಣ ಹೇಳಿರೋದಲ್ವ, ನೀನು ಕರ್ಮ ಮಾಡು, ಈ ಪ್ರತಿಫಲ ಅನ್ನೋದನ್ನೆಲ್ಲ ನನಗೆ ಬಿಟ್ಬಿಡು ಅಂತ. ಸೊ ಅದಕ್ಕೆ ಕರ್ಮ ಮಾಡೋದು ಮುಖ್ಯ. ಫಸ್ಟ್ ಆಫ್ ಆಲ್ ಇಲ್ಲಿ ಪೂಜೆ ಅಂತ ಅಂದರೆ ಸುಮ್ಮನೆ ದೀಪ ಹಚ್ಬಿಡು, ಏನೋ ಊದ್ಬತ್ತಿ ಬೆಳಗು, ನೆಕ್ಸ್ಟ್ ದೀಪ ಬೆಳಗು ಅನ್ನೋದು ಮ್ಯಾಟ್ರಲ್ಲ. ಪೂಜೆ ಅನ್ನೋದು ನನ್ನ ಪ್ರಕಾರ ನಮ್ಮೆಲ್ರಿಗಿಂತ ಒಂದು ಸರ್ವಶ್ರೇಷ್ಠವಾಗಿರೋ ಒಂದು ಎನರ್ಜಿ ಇದೆ. ಆ ಎನರ್ಜಿ ನಮ್ಮನ್ನೆಲ್ಲ ಕಾಪಾಡ್ತಾ ಇದೆ ಅನ್ನೋ ಅರಿವು ನಮಗೆ ಸದಾ ಕಾಲ ಇರೋದೇ ನನಗನ್ಸೋ ಮಟ್ಟಿಗೆ ಪೂಜೆ. ನೀನು ಏನೇ ಕೆಲಸ ಮಾಡ್ತಾಯಿರು, ನೀನು ಏನಾದರೂ ಮಾಡ್ತಾಯಿರು, ಆದರೆ ಆ ಅರಿವಲ್ಲಿ ಇರ್ತೀವಲ್ಲ, ಅದು ಪೂಜೆ ಅಂತ ನನಗನ್ಸುತ್ತೆ.
Then ಈ ಪೂಜೆ, ಈ ವ್ರತಗಳೆಲ್ಲ ಏನಕ್ಕೆ ಬಂದವು ಅಂತ ನನಗನ್ಸಿದ್ದು, ಈ ಪೂಜೆ ಅನ್ನೋದು ನಾವು ಭಗವಂತನಿಗೆ ಕೊಡೋ ಒಂದು ಗ್ರ್ಯಾಟಿಟ್ಯೂಡು. ಅಂದರೆ ಒಂದು ಚಿಕ್ಕ ದೀಪ ಹಚ್ಬಿಟ್ಟು, ಭಗವಂತ ಎಷ್ಟು ಒಳ್ಳೆ ಜೀವನ ಕೊಟ್ಟಿದ್ಯಪ್ಪ ನನಗೆ ಅಂತ ಹೇಳೋ ಹೇಳೋದಕ್ಕೆ ಒಂದು ಪ್ರೋಸೆಸ್ ಅಂತ ನನಗನ್ಸುತ್ತೆ. ಅದೇ ಥರ ಈ ವ್ರತಗಳನ್ನೆಲ್ಲ ಏನಕ್ಕೆ ಮಾಡಿದ್ದಾರೆ ಅಂದರೆ, ಅದು ಕೊನೆಯದಾಗಿ ನಮ್ಮನ್ನು ಡಿಸಿಪ್ಲಿನಾಗಿ ಮಾಡೋದಕ್ಕೆ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ಧನುರ್ಮಾಸ ಅಲ್ವಾ, ಇವಾಗ ತುಂಬ ಚಳಿ ಇದೆ, ಯಾರಿಗೂ ಎದ್ದೇಳಕ್ಕೆ ಇಷ್ಟ ಆಗಲ್ಲ. ಆದರೆ ಶಾಸ್ತ್ರಗಳಲ್ಲಿ ಹೇಳಿದಾರಂತೆ, ಈಗ ಪೂಜೆ ಮಾಡಿದ್ರೆ, ಈಗ ಹಳ್ಳಿಕಟ್ಟೆಗೆ ಹೋಗಿ ಸುತ್ತಾಕಿದ್ರೆ, ಈಗ ನೀನು ಏನೇ ಪೂಜೆ ಮಾಡಿದ್ರೂ ನೂರರಷ್ಟು ಪ್ರತಿಫಲ ನಿನಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ನಾವು ಚಳೀಲಿ ಎದ್ದೇಳಲ್ಲ, ಚಳೀಲಿ ಎದ್ದೇಳೋದು ಕಲೀಲಿ, ಈ ಪೂಜೆ ಮಾಡೋದಕ್ಕೋಸ್ಕರನಾದರೂ ಎದ್ದೇಳ್ತಾರೆ, ಸುಮ್ಮನೆ ಮಲ್ಕೊಂಡು ಟೈಮ್ ವೇಸ್ಟ್ ಅಂತೂ ಮಾಡಲ್ಲ ಅನ್ನೋ ಒಂದು ಏನೋ ಕಾನ್ಸೆಪ್ಟ್ ಇಟ್ಕೊಂಡೇ ದೊಡ್ಡವರು ದೊಡ್ಡವರು ಶಾಸ್ತ್ರದಲ್ಲಿ ಹೇಳಿರ್ತಾರೆ ಅಂತ ನನಗನ್ಸುತ್ತೆ. ಬೇರೆ ರೀಸನ್ ಏನೇ ಇರಬಹುದು, ನನಗೆ ಅರ್ಥ ಆಗಿದ್ದು ಇಷ್ಟು. ಸೊ ವ್ರತಗಳೆಲ್ಲ ಇರೋದು ನಮ್ಮನ್ನು ಡಿಸಿಪ್ಲಿನಾಗಿ ಮಾಡೋದಕ್ಕೆ. ಈ ಪೂಜೆ ವ್ರತಗಳನ್ನ ನಿಯಮ ನಿಷ್ಠೆಯಿಂದ ಮಾಡೋರು ಮಾಡಲಿ, ಮಂತ್ರ ಹೇಳಿ ಮಾಡೋರು ಮಾಡಲಿ, ವೇದಗಳಿಂದ ಜ್ಞಾನ ಪಡ್ಕೊಂಡು ಏನು ಮಾಡಬೇಕು ಅಂತ ತಿಳ್ಕೊಂಡು ಮಾಡೋರು ಮಾಡಲಿ. ನಮಗೂ ಆದಾಗ ತಿಳ್ಕೊಳ್ಳೋಣ, ಆದರೆ ತಿಳ್ಕೊಳ್ಳೋವರೆಗೂ ಟೈಮ್ ವೇಸ್ಟ್ ಮಾಡ್ದಲೆ ಪ್ರತಿದಿನ ನಮಗೆ ದೋಚಿದಂಗೆ ಒಂದು ಭಗವಂತನಿಗೆ ಈ ಪೂಜೆ ಮೂಲಕ ಗ್ರ್ಯಾಟಿಟ್ಯೂಡ್ ಹೇಳೋಣ ಅನ್ನೋದಷ್ಟೇ ಈ ಕತೆ ಅರ್ಥ. ಹಾಗಂತ ಪೂಜೆ ಮಾಡೋರು ಒಳ್ಳೆಯವರು, ಪೂಜೆ ಮಾಡ್ದಿಲ್ದವ್ರು ಕೆಟ್ಟವರು ಅನ್ನೋದಲ್ಲ ಇಲ್ಲಿ ಮ್ಯಾಟ್ರು. ಪೂಜೆ ಮಾಡೋರು ಒಳ್ಳೆಯವರೇ, ಪೂಜೆ ಮಾಡ್ದಿಲ್ದವರು ಮಾಡ್ದಿಲ್ದವರು ಕೂಡ ಒಳ್ಳೆಯವರೇ. ಆದರೆ ಪೂಜೆನ ನೀನು ಮಾಡೋ ಕಾರ್ಯದಲ್ಲಾದರೂ ಮಾಡು, ಇಲ್ಲ ಭಗವಂತ ಇದ್ದಾನೆ ಅನ್ನೋ ಅರಿವಲ್ಲಾದರೂ ಮಾಡು, ಇಲ್ಲ ನೀನೊಂದು ದೀಪ ಹಚ್ಚಿ ದೇವ್ರ ಮನೇಲಿ ಹೋಗಿ ಉದ್ಬತ್ತಿ ಹಚ್ಚಿ ಆ ಅಷ್ಟು ಟೈಮಲ್ಲಾದರೂ ಭಗವಂತನ ಮೇಲೆ ಕಾನ್ಸಂಟ್ರೇಷನ್ ಇಟ್ಕೊಂಡು ಪೂಜೆ ಮಾಡಿ ಬರ್ತೀಯಲ್ಲ, ಹಾಗಾದರೂ ಮಾಡು. ಯಾವ ರೀತಿ ಮಾಡಿದ್ರು ಭಗವಂತ ನಿನಗೇನು ಕೊಡಬೇಕೋ ನಿನ್ನ ಕರ್ಮಕ್ಕೆ ಅದನ್ನು ಕೊಡ್ತಾನೆ. ಯಾವ ರೀತಿ ಅಂದರೆ, ಅನ್ನ ನಮಗೆ ಯಾವ ರೀತಿ ನಾವು ಅರಿವಿಲ್ದಲೇ ಮಾಡಿದ್ರು ಅರಿವಿದ್ದು ಮಾಡಿದ್ರು ಕೊಡುತ್ತಲ್ಲ, ಅದೇ ಥರ ಭಗವಂತನು ನೀನು ಹೇಗಾದರೂ ಮಾಡು, ಅದನ್ನು ಕೊಟ್ಟೇ ಕೊಡ್ತಾನೆ.
ದಯವಿಟ್ಟು ಕ್ಷಮೆ ಇರಲಿ, ಇಲ್ಲಿ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ಅಥವಾ ಬೇರೊಬ್ರಿಗೆ ಹರ್ಟಾಗೋ ಥರ ಮಾತಾಡಿದರೆ. ಈ ಕಥೆಯಿಂದ ನಿಮಗೇನು ಅರ್ಥ ಆಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.